ಎಲ್ಲರಿಗೂ ನಮಸ್ಕಾರ. 6ನೇ ತರಗತಿಯ ಸಮಾಜ ವಿಜ್ಞಾನ ಭಾಗ 1 ಅಧ್ಯಾಯ 5 ಹೊಸ ಮತಗಳ ಉದಯ ಈ ಪಾಠದ ಪ್ರಶ್ನೋತ್ತರಗಳನ್ನ ಈ ವಿಡಿಯೋದಲ್ಲಿ ನೋಡಲಿದ್ದೀರಿ. ಮೊದಲನೇ ಪ್ರಶ್ನೆ, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಇದರಲ್ಲಿ ಮೊದಲನೇ ಪ್ರಶ್ನೆಯನ್ನು ನೋಡ್ರಿ. ಗೌತಮ ಬುದ್ಧನು ಡ್ಯಾಶ್ ಎಂಬಲ್ಲಿ ಜನಿಸಿದನು. ಗೌತಮ ಬುದ್ಧನು ನೇಪಾಳದ ಲುಂಬಿನಿ ಎಂಬಲ್ಲಿ ಜನಿಸಿದನು. ಎಲ್ಲಿ? ನೇಪಾಳದ ಲುಂಬಿನಿ ಎಂಬಲ್ಲಿ ಜನಿಸಿದನು. ಪ್ರಶ್ನೆ 2, ಬುದ್ಧನು ತನ್ನ ಉಪದೇಶವನ್ನು ಡ್ಯಾಶ್ ಭಾಷೆಯಲ್ಲಿ ಬೋಧಿಸಿದನು. ಬುದ್ಧನು ತನ್ನ ಉಪದೇಶವನ್ನು ಪಾಲಿ ಭಾಷೆಯಲ್ಲಿ ಬೋಧಿಸಿದನು. ಪ್ರಶ್ನೆ 3, ಜಿನ ಎಂದರೆ ಡ್ಯಾಶ್ವನ್ನು ಗೆದ್ದವನು ಎಂದರ್ಥ. ಜಿನ ಎಂದರೆ ಮೋಹವನ್ನು ಗೆದ್ದವನು ಎಂದರ್ಥ. ಪ್ರಶ್ನೆ 4, ಜೈನ ಧರ್ಮದ 23ನೇ ತೀರ್ಥಂಕರ ಯಾರು? ಜೈನ ಧರ್ಮದ 23ನೇ ತೀರ್ಥಂಕರ ಪಾರ್ಶ್ವನಾಥ. ಜೈನ ಧರ್ಮದಲ್ಲಿ ಬಿಳಿಯ ವಸ್ತ್ರ ಧರಿಸುವವರು ಡ್ಯಾಶ್ ಪಂಥೀಯರು. ಜೈನ ಧರ್ಮದಲ್ಲಿ ಬಿಳಿಯ ವಸ್ತ್ರ ಧರಿಸುವವರು ಶ್ವೇತಾಂಬರ ಪಂಥೀಯರು. ಪ್ರಶ್ನೆ 2, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. 1, ಗೌತಮ ಬುದ್ಧನ ತಂದೆ ತಾಯಿ ಯಾರು? ಗೌತಮ ಬುದ್ಧನ ತಂದೆ ಶುದ್ಧೋಧನ, ತಾಯಿ ಮಹಾಮಾಯಾದೇವಿ. ಇವರೇನಂತಂದ್ರೆ ಗೌತಮ ಬುದ್ಧನ ತಂದೆ ಶುದ್ಧೋಧನ, ತಾಯಿ ಮಹಾಮಾಯಾದೇವಿ. ಇವರ ಗೌತಮ ಬುದ್ಧರ ತಂದೆ ತಾಯಿಯರು. ಈ ಚಿತ್ರದಲ್ಲಿರುವವರು ಗೌತಮ ಬುದ್ಧರು. ಅವರ ಪ್ರಮುಖವಾದ ಹೇಳಿಕೆ ಆಸೆಯೇ ದುಃಖಕ್ಕೆ ಮೂಲ. ಪ್ರಶ್ನೆ 2, ಗೌತಮ ಬುದ್ಧನು ತನ್ನ ಮೊದಲ ಉಪದೇಶವನ್ನು ಎಲ್ಲಿ ನೀಡಿದನು? ಗೌತಮ ಬುದ್ಧನು ಉತ್ತರ ಪ್ರದೇಶದ ವಾರಣಾಸಿ ಬಳಿ ಸಾರನಾಥ ಎಂಬಲ್ಲಿ ತನ್ನ ಮೊದಲ ಉಪದೇಶವನ್ನು ನೀಡಿದನು. ಪ್ರಶ್ನೆ 3, ಧರ್ಮಚಕ್ರ ಪ್ರವರ್ತನೆ ಎಂದರೇನು? ಧರ್ಮಚಕ್ರ ಪ್ರವರ್ತನೆ ಎಂದರೆ ಬುದ್ಧನು ಉತ್ತರ ಪ್ರದೇಶದ ವಾರಣಾಸಿ ಬಳಿ ಸಾರನಾಥ ಎಂಬಲ್ಲಿ ತನ್ನ ಮೊದಲ ಉಪದೇಶವನ್ನು ಐವರು ಶಿಷ್ಯರಿಗೆ, ಎಷ್ಟು? ಐವರು ಶಿಷ್ಯರಿಗೆ ನೀಡಿದನು. ಈ ಒಂದು ಘಟನೆಗೆ ಏನಂತ ಹೇಳಿ ಕರೀತಾರೆ ಅಂದ್ರೆ ಧರ್ಮಚಕ್ರ ಪ್ರವರ್ತನ ಅಂತ ಹೇಳಿ ಕರೀತಾರೆ. ಅಂದರೆ ಬುದ್ಧನಿಗೆ ಜ್ಞಾನೋದಯವಾದ ಬಳಿಕ ತನ್ನ ಉಪದೇಶವನ್ನು 5 ಜನ ಶಿಷ್ಯರಿಗೆ ನೀಡಿದನು. ಈ ಒಂದು ಘಟನೆಗೆ ಏನಂತ ಹೇಳಿ ಕರೀತಾರೆ? ಧರ್ಮಚಕ್ರ ಪ್ರವರ್ತನ ಅಂತ ಹೇಳಿ ಕರೀತಾರೆ. ಪ್ರಶ್ನೆ 4, ಮಹಾವೀರನು ಏನೆಂದು ಬೋಧಿಸಿದನು? ವರ್ಧಮಾನ ಮಹಾವೀರನು ವರ್ಧಮಾನ ಮಹಾವೀರನು ಹಿಂಸೆ, ಕಳ್ಳತನ, ಸಂಪತ್ತಿನ ಸಂಗ್ರಹ ಮಾಡದಿರಲು, ಸುಳ್ಳು ಹೇಳದಿರಲು ತನ್ನ ಅನುಯಾಯಿಗಳಿಗೆ ಬೋಧಿಸಿದನು. ಅಂದರೆ ಪ್ರಮುಖವಾದ ಬೋಧನೆ ಯಾವ್ದು ನೋಡ್ರಿ, ಒಂದು ಹಿಂಸೆಯನ್ನು ಮಾಡಬಾರ್ದು, ಕಳ್ಳತನ ಮಾಡಬಾರ್ದು, ಸಂಪತ್ತಿನ ಸಂಗ್ರಹವನ್ನು ಮಾಡಬಾರ್ದು, ಸುಳ್ಳನ್ನು ಹೇಳಬಾರ್ದು ಅಂಥೇಳಿ ತನ್ನ ಅನುಯಾಯಿಗಳಿಗೆ ಬೋಧನೆ ಮಾಡಿದವರು ಮಹಾವೀರರು. ಈ ಚಿತ್ರದಲ್ಲಿರುವವರೇ ಮಹಾವೀರರು. ಪ್ರಶ್ನೆ 5, ಪ್ರಾಚೀನ ಭಾರತದಲ್ಲಿ ಪ್ರಮುಖವಾಗಿದ್ದ ಗಣರಾಜ್ಯವನ್ನು ಹೆಸರಿಸಿ. ಪ್ರಾಚೀನ ಭಾರತದಲ್ಲಿ ಪ್ರಮುಖವಾಗಿರುವಂಥ ಗಣರಾಜ್ಯ ವಜ್ಜಿ ಅಥವಾ ಉರ್ಜಿ ಗಣರಾಜ್ಯ ಅಂಥೇಳಿ ಕರೀತಾರೆ. ಪ್ರಶ್ನೆ 3, ಗುಂಪಿನಲ್ಲಿ ಚರ್ಚಿಸಿ ಉತ್ತರಿಸಿ. ಬುದ್ಧನ ಉಪದೇಶಗಳೇನು? ಬುದ್ಧನ ಉಪದೇಶ ಶುದ್ಧ ಜೀವನ ಮತ್ತು ಚಿಂತನೆಗಳ ಮೂಲಕ ಜ್ಞಾನವನ್ನು ಗಳಿಸುವುದೇ ಬುದ್ಧನ ಉಪದೇಶಗಳ ಗುರಿಯಾಗಿತ್ತು. ಅವರ ಮೊದಲ ಉಪದೇಶದ ಗುರಿ ಏನಂದ್ರೆ ಶುದ್ಧ ಜೀವನ ಇರಬೇಕು ಮತ್ತು ಚಿಂತನೆಗಳ ಮೂಲಕ ಜ್ಞಾನವನ್ನು ಗಳಿಸಬೇಕು ಅಂತ ಅನ್ನೋದು ಅವರ ಪ್ರಮುಖ ಮೊದಲ ಉಪದೇಶ ಆಗಿತ್ತು, ಉಪದೇಶದ ಗುರಿಯಾಗಿತ್ತು. ಬುದ್ಧನು ಈ ರೀತಿ ಏನು ಶುದ್ಧ ಜೀವನ ಮತ್ತು ಚಿಂತನೆಗಳ ಮೂಲಕ ಜ್ಞಾನವನ್ನು ಗಳಿಸ್ಬೇಕಂತ ಹೇಳಿದನು. ಅದನ್ನು ಏನಂತ ಹೇಳಿ ಕರೆದರು? ಧಮ್ಮ ಅಂತ ಹೇಳಿ ಕರೆದರು. ಆಮೇಲೆ ಇನ್ನೂ ಒಂದು ಹೇಳ್ತಾರೆ, ಜಗತ್ತು ದುಃಖದಿಂದ ಕೂಡಿದೆ. ಆ ದುಃಖಕ್ಕೆ ಏನು ಕಾರಣ ಅಂತಂದ್ರೆ ಆಸೆಯೇ ದುಃಖದ ಮೂಲ. ಆಸೆಯನ್ನು ಜಯಿಸಿದವನು ನಿರ್ವಾಣ ಹೊಂದುವರು. ನಿರ್ವಾಣ ಅಂತಂದ್ರೆ ಮುಕ್ತಿ. ದುಃಖದ ನಿವಾರಣೆಗಾಗಿ ಏನು ಮಾಡ್ಬೇಕಂದ್ರೆ ಒಳ್ಳೆಯ ನೋಟ ಇರಬೇಕು, ಒಳ್ಳೆಯದನ್ನು ಮಾತನಾಡಬೇಕು, ಒಳ್ಳೆಯ ಕೆಲಸಗಳನ್ನು ಕಾರ್ಯಗಳನ್ನ ಮಾಡಬೇಕು, ಒಳ್ಳೆಯ ಸಂಕಲ್ಪ ಮೊದಲಾದ 8 ಮಾರ್ಗಗಳನ್ನ ಬೋಧಿಸಿದನು. ಈ 8 ಮಾರ್ಗಗಳಿಗೆ ಅಷ್ಟಾಂಗ ಮಾರ್ಗಗಳು ಅಂಥೇಳಿ ಕರೀತಾರೆ. ಪ್ರಶ್ನೆ 4, ಕೆಳಗಿನ ಎ ಪಟ್ಟಿ ಮತ್ತು ಬಿ ಪಟ್ಟಿಯಲ್ಲಿನ ವಿಷಯಗಳನ್ನು ಹೊಂದಿಸಿ ಬರೆಯಿರಿ. ಈಗ ನೋಡ್ರಿ, ಎ ಮತ್ತು ಬಿ ಅನ್ನೋ ಎರಡು ಪಟ್ಟಿಗಳನ್ನ ಕೊಟ್ಟರು. ಒಂದು ಕಡೆ ಎ ಪಟ್ಟಿ, ಇನ್ನೊಂದು ಕಡೆ ಬಿ ಪಟ್ಟಿ. ಮೊದಲನೇದು ನೋಡ್ರಿ, ಗೌತಮ ಬುದ್ಧ. ಗೌತಮ ಬುದ್ಧರಿಗೆ ಸಂಬಂಧಪಟ್ಟದ್ದು. ಗೌತಮ ಬುದ್ಧರು ಬೌದ್ಧ ಧರ್ಮದ ಸ್ಥಾಪಕರು. ಅದೇ ರೀತಿ ಮಹಾವೀರರು ಜೈನ ಧರ್ಮದ ಸ್ಥಾಪಕರು. ವಜ್ಜಿ ಅನ್ನೋದು ಪ್ರಾಚೀನ ಕಾಲದಲ್ಲಿರುವಂಥ ಒಂದು ಗಣರಾಜ್ಯ, ಪ್ರಮುಖವಾಗಿರುವಂಥ ಗಣರಾಜ್ಯ. ಶ್ರವಣಬೆಳಗೊಳ ಜೈನರ ಧಾರ್ಮಿಕ ಕೇಂದ್ರ. ತ್ರಿಪಿಟಕ ಬೌದ್ಧರ ಪವಿತ್ರ ಗ್ರಂಥಗಳು. Like, share and subscribe. Thank you for watching this video.